ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಇವಾಗ ನಾನು ಯಾವ ವಿಷಯದ ಬಗ್ಗೆ ವ್ಲಾಗ್ ಮಾಡ್ತಾಯಿದ್ದೀನಿ ಅಂತಂದರೆ, ನನಗೆ ತುಂಬ ದಿವಸದಲ್ಲಿ ನಾನು ಅಂದರೆ ಲೈಕ್ ಹೇರ್ ಕೇರ್ ರುಟೀನ್ದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಅದರಲ್ಲಿ ನನಗೆ ಒಂದು ತುಂಬ ಜನ ಲೈಕ್ ಒಂದು 2-3 ಮೆಂಬರ್ಸ್ಗಳು ನಾನು ಹೇರ್ ಆಯಿಲ್ನ ಯಾವ ರೀತಿ ಅಪ್ಲೈ ಮಾಡ್ಕೊಳ್ತೀನಿ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ನ ಶೇರ್ ಮಾಡ್ಕೊಂಡಿದ್ದೆ. ಅಪ್ ಟು ಒಂದು 3 ಮಂತ್ಸ್ ಹತ್ತತ್ರ ಆಗಿರ್ಬೋದು ಅಥವಾ ಜಾಸ್ತಿನೂ ಆಗಿರ್ಬೋದು. ಸೊ ಆ ಒಂದು ವ್ಲಾಗಲ್ಲಿ ನನಗೆ ಒಂದು 2-3 ಜನ ಏನೋ ನನಗೆ ಹೇರ್ ಆಯಿಲ್ನ ಅಪ್ಲೈ ಮಾಡಿದ್ರೂ ನನಗೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ ಅಪ್ಲೈ ಮಾಡಿದ್ಮೇಲೆ ಅಂತ ಎಲ್ಲನೂ ನನಗೆ ಸ್ವಲ್ಪ ಜನ ಕಮೆಂಟ್ಸ್ ಹಾಕಿದರು. ನನಗೆ ಆ ವಿಷಯದ ಬಗ್ಗೆ ನನಗೆ ಸ್ವಲ್ಪ ಲೈಕ್ ನನಗೆ ಫ್ರೀ ಇರಲಿಲ್ಲ ಆ್ಯಂಡ್ ಅದ್ರ ಬಗ್ಗೆ ನಾನು ತಿಳಿಸ್ಕೊಡೋದಕ್ಕೆ ನನಗೆ ಟೈಮ್ ಸಹ ಇರಲಿಲ್ಲ. Because ನಾನು ಅಲ್ಲಿ ಇಲ್ಲಿ ಪಾಪು ಕರ್ಕೊಂಡು ಬರೀ ಏನು ರಿಲೇಟಿವ್ಸ್ ಊರುಗಳಿಗೆ ಹೋಗೋ ಥರದ್ದಾಗಿತ್ತು. ಸೊ ಇವತ್ತು ನಾನು ಆ್ಯಕ್ಚುಲಿ ಇವಾಗ ನಾವು ಹೊಲದ ಹತ್ರ ಹೋಗೋಣ ಸ್ವಲ್ಪ ಹೊತ್ತು ಅಂತ ಅಂದ್ಕೊಂಡು ಹೊರಟಿದ್ವಿ. ಸೊ ನನಗೆ ಇವಾಗ ಮೈಂಡಿಗೆ ಬಂತು, ಆ ಒಂದು ಕಮೆಂಟ್ ನೆನಪಾಯಿತು. ಸೊ ನಾನು ತುಂಬ ದಿವಸದಿಂದ ವ್ಲಾಗ್ ಈ ವಿಷಯದ ಬಗ್ಗೆ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಇವಾಗ ಸ್ವಲ್ಪ ಪಾಪುನೂ ಮಲಗಿದ್ದ, ಸೊ ಅವನನ್ನು ಬಿಟ್ಟು ಹೋಗೋಣ ಅಂದ್ಕೊಂಡಿದ್ದೀವಿ, ಅವನು ಇದ್ಮೇಲೆ ಹೋಗೋಣ ಹೊಲ್ದ ಹತ್ರ ಅಂತ. ಸೊ ಹಾಗಾಗಿ ನಾನು ಅಷ್ಟರಲ್ಲಿ ಒಂದು ವ್ಲಾಗ್ನ ಅಪ್ಲೋಡ್ ಮಾಡೋಣ ಈ ವಿಷಯದ ಬಗ್ಗೆ, ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮೈನ್ ರೀಸನ್ ಆ್ಯಂಡ್ ಯಾವ ರೀತಿ ನೀವು ತಪ್ಪು ಮಾಡಿದ್ರೆ ಈ ರೀತಿ ಹೇರ್ ಫಾಲ್ಸ್ ಆಗುತ್ತೆ ಹೇರ್ ಆಯಿಲ್ನ ಅಪ್ಲೈ ಮಾಡಿದ್ರು, ಆ್ಯಂಡ್ ಯಾವ ರೀತಿ ಎಲ್ಲ ಸ್ಟೆಪ್ಸ್ನ ನೀವು ಫಾಲೋ ಮಾಡಬೇಕು ಆ್ಯಂಡ್ ಅದ್ರ ಬಗ್ಗೆ ಲೈಕ್ ಇನ್ನೂ ತುಂಬ ಇನ್ಫಾರ್ಮೇಷನ್ ಈ ವ್ಲಾಗ್ ಆಗಿರುತ್ತೆ ಈ ಒಂದು ವ್ಲಾಗ್ದು. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಯಾರಿಗೆಲ್ಲ ಈ ಪ್ರಾಬ್ಲಮ್ಸ್ ಈ ರೀತಿ ಹೇರ್ ಕೇರ್ ರೂಟೀನಲ್ಲಿ ಆಗ್ತಾಯಿದೆ ಅಂಥವ್ರಿಗೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಆಗಿ ಅವ್ರಿಗೆಲ್ರಿಗೂ ತುಂಬ thanks ಹೇಳ್ತೀನಿ ಈ ವಿಡಿಯೋ ಮೂಲಕ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡ್ತಾಯಿದ್ದೀರಾ, ನಿಮಗೆ ವ್ಲಾಗ್ಸ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಬನ್ನಿ, ಯಾಕೆ ತಡ ಮಾಡೋದು, ಯಾಕೆ ಈ ರೀತಿ ಇಲ್ಲ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ನಾನು ಸಹ ಹೇರ್ ಆಯಿಲ್ನ ಅಪ್ಲೈ ಮಾಡಬೇಕು, ಬಟ್ ನಾಳೆ ಫ್ರೈಡೇ ಇರೋದ್ರಿಂದ ನನಗೆ ಸ್ವಲ್ಪ ದೇವ್ರ ಪೂಜೆದು ವಾರ ಇದೆ ಅಲ್ವಾ, ಸೊ ಹಾಗಾಗಿ ನನಗೆ ಮತ್ತೆ ಇವತ್ತು ಹೇರ್ ಆಯಿಲ್ನ ಅಪ್ಲೈ ಮಾಡಿಕೊಂಡ್ರೆ ನಾಳೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಲೈಕ್ ನನಗೆ ಸ್ವಲ್ಪ ಬೇರೆ ಇನ್ನೂ ಎಕ್ಸ್ಟ್ರಾ ಕೆಲಸ ಇದೆ. ಸೊ ಹಾಗಾಗಿ ನಾನು ಇವತ್ತು ಹೇರ್ ಆಯಿಲ್ನ ಅಪ್ಲೈ ಮಾಡಿಲ್ಲ. ನಾಳೆ ಸ್ವಲ್ಪ ಮುಗಿಸ್ಕೊಂಡು ವಾರ ಎಲ್ಲ ಆದಮೇಲೆ ನಾನು ನೈಟ್ ಟೈಮಲ್ಲಿ ಇಲ್ಲ ಆ್ಯಕ್ಚುಲಿ ನಾಳೆ ನಾನು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳಲ್ಲ. ಸ್ಯಾಟರ್ಡೇ ಮಾರ್ನಿಂಗ್ ಅಥವಾ ಈವ್ನಿಂಗ್ ಟೈಮಲ್ಲಿ ನಾನು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಬೇಕು ಅಂದ್ಕೊಳ್ತೀನಿ. ಲೈಕ್ ಯಾವ ರೀತಿ ಟೈಮ್ ಸಿಗುತ್ತೆ ಆ ರೀತಿ ಪಾಪುನೂ ಸ್ವಲ್ಪ ಫ್ರೀ ಮಾಡಿಕೊಡ್ಬೇಕಲ್ಲ ನಮಗೆ ಕೆಲಸ ಎಲ್ಲ ಮಾಡಿಕೊಂಡು. ಸೊ ಹಂಗಾಗಿ ಬನ್ನಿ, ತುಂಬ ಜಾಸ್ತಿ ನಿಮಗೆ ಬೋರ್ ಹೊಡ್ಸೋಕೆ ಹೋಗಲ್ಲ. ಮೇಯ್ನ್ ವಿಷಯದ ಬಗ್ಗೆ ಬರೋಣ. ಯಾಕೆ ನಮಗೆ ಹೇರ್ ಆಯಿಲ್ನ ಅಪ್ಲೈ ಮಾಡಿಕೊಂಡ್ರೂ ಸ್ವಲ್ಪ ಜನಕ್ಕೆ ಹೇರ್ ಫಾಲ್ ಆಗುತ್ತೆ. ಲೈಕ್ ಇವಾಗ ಎಲ್ರಿಗೂ ಅಷ್ಟೇ ಹೇರ್ ಆಯಿಲ್ನ ಮೇಯ್ನಾಗಿ ನಾವು ಅಪ್ಲೈ ಮಾಡೋದನ್ನೇ ಹೇರ್ ಚೆನ್ನಾಗಿ ಗ್ರೋತ್ ಆಗಬೇಕು ಆ್ಯಂಡ್ ಶೈನಿಂಗ್ ಬರಬೇಕು ಅಥವಾ ಸ್ಮೂತ್ ಆಗಬೇಕು ಅನ್ನೋ ರೀಸನ್ನಿಂದ. ಅದಕ್ಕೆ ತುಂಬ ರೀತಿ ಹರ್ಬಲ್ ಹೇರ್ ಆಯಿಲ್ನ ನಾವು ಮನೇಲೇ ಪ್ರಿಪೇರ್ ಮಾಡ್ಕೊಳ್ತಾ ಇರ್ತೀವಿ ಕೆಲವೊಬ್ಬರು. ಆ್ಯಂಡ್ ಕೆಲವೊಬ್ಬರು ಬಂದು ಕೆಮಿಕಲ್ಸ್ಗಳದನ್ನ ಯೂಸ್ ಮಾಡ್ತೀವಿ. ಹೊರಗಡೆ ಲಾಟ್ಸ್ ಆಫ್ ತುಂಬ ಟೈಪ್ಸಲ್ಲಿ ಮಾರ್ಕೆಟಿಂಗ್ಸಲ್ಲಿ ಸಿಗುತ್ತೆ ಹೇರ್ ಆಯಿಲ್ಸ್ಗಳು. ಆ ಥರದನ್ನೆಲ್ಲ ಮೇಯ್ನಾಗಿ ನಮ್ಮದು ಹೇರ್ ಗ್ರೋತ್ ಆಗಲಿ ಅನ್ನೋ ರೀಸನ್ಗೆ ತಂದು ಅಪ್ಲೈ ಮಾಡ್ತಿರ್ತೀವಿ. ಬಟ್ ಅದಕ್ಕೆಲ್ಲದಕ್ಕಿಂತನೂ ಹೋಮ್ ಮೇಡ್ ಹೇರ್ ಆಯಿಲ್ನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಆ್ಯಂಡ್ ನೋಡೋಣ, ಇನ್ನೂ ಮುಂದೆ ನಾನು ಒಂದು 2-3 ವೀಡಿಯೋ ಹಾಕಿದ್ದೀನಿ ಅದ್ರ ಬಗ್ಗೆ. ನೆಕ್ಸ್ಟ್ ಟೈಮು ನಾನು ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಂಡಾಗ ಖಂಡಿತವಾಗ್ಲೂ ನಾನು ಅದ್ರ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಜೊತೆ ಇನ್ಫಾರ್ಮೇಷನ್ ಶೇರ್ ಮಾಡ್ಕೊಳ್ತೀನಿ. ನಾನು ಏನೇನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತೀನಿ, ಆ ರೀತಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ನಮ್ಮ ಹೇರ್ಗೆ ಅಂತಲೂ ಸಹ. ಇವಾಗ ತುಂಬ ಜನಕ್ಕೆ ಹೇರ್ ಆಯಿಲ್ನ ಮೇಯ್ನಾಗಿ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಬೇಕು ಅನ್ನೋದನ್ನೇ ಗೊತ್ತಿಲ್ಲ. Because ಯಾಕೆ ಅಂತಂದರೆ ಎಲ್ರಿಗೂ ಗೊತ್ತಿರಲ್ಲ, ಇನ್ ಕೇಸ್ ಅದು ಯಾಕೆ ಅಂತ ಗೊತ್ತಿಲ್ಲ. ಬಟ್ ತುಂಬ ಜನ ಅದು ಮಿಸ್ಟೇಕ್ಸ್ ಮಾಡ್ತೀವಿ. Because ಏನು ನಮ್ಮ ಮೈಂಡಲ್ಲಿ ಥಾಟ್ ಏನಿರುತ್ತೆ ಅಂದರೆ ಹೇರ್ ಗ್ರೋತ್ ಆಗಬೇಕು, ಹೇರ್ ಶೈನಿಂಗ್ ಬರಬೇಕು ಅಂತ. ಈಗ ನಾವು ಎಷ್ಟು ಕ್ವಾಂಟಿಟಿ ನಮ್ಮ ಬಾಡಿ, ಇವಾಗ ನಮ್ಮ ಫುಡ್ನ ನಾವು ಎಷ್ಟು ಒನ್ ಟೈಮ್ಗೆ ತಿನ್ಬೋದು ಅಷ್ಟನ್ನೇ ತಿನ್ನಬೇಕು. ಅದಕ್ಕಿಂತ ತುಂಬ ಜಾಸ್ತಿ ತಿಂದರೆ ಒಂಥರ ಅಸಿಡಿಟಿ ಥರ ಆ್ಯಂಡ್ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಆ್ಯಂಡ್ ಉಸಿರಾಡೋಕ್ಕೂ ಸಹ ಕೆಲವೊಂದು ಸಲ ಪ್ರಾಬ್ಲಮ್ ಆಗುತ್ತೆ. ಸೊ ಅದೇ ರೀತಿ ನಮ್ಮ ಹೇರ್ಗೂ ಸಹ ಹೇರ್ ಆಯಿಲ್ನ ಎಷ್ಟು ಅಪ್ಲೈ ಮಾಡಬೇಕು ಅಷ್ಟನ್ನೇ ಅಪ್ಲೈ ಮಾಡ್ಕೊಳ್ಬೇಕು. ಅದಕ್ಕಿಂತ ಓವರಾಗಿ ನಾವು ಅಪ್ಲೈ ಮಾಡಿಕೊಂಡ್ರೆ ಹೇರ್ ಗ್ರೋತ್ ಆಗುತ್ತೆ ಅಂತ ಅದು ಇನ್ನೊಂದು ಥರ ಆಗುತ್ತೆ. Because ಯಾಕೆ ಅಂದರೆ ನಾವು ಹೇರ್ ಆಯಿಲ್ನ ಅಪ್ಲೈ ಮಾಡೋದೇನೋ ಮಾಡ್ತೀವಿ, ಅದನ್ನು ತುಂಬ ಹೊತ್ತು ನಾವು ಹೇರಲ್ಲಿ ಬಿಟ್ಕೊಳ್ಬಾರ್ದು. ಇವಾಗ ನೀವು ಹೇರ್ ಆಯಿಲ್ನ ಅಪ್ಲೈ ಮಾಡ್ತಿದ್ದೀರಾ ಅಂದರೆ ನನ್ನ ಸಜೆಷನ್ ನೈಟ್ ಟೈಮಲ್ಲಿ ಅಪ್ಲೈ ಮಾಡ್ಕೊಳ್ಳಿ, ಅಥವಾ ನೀವು ಹೇರ್ ವಾಶ್ ಮಾಡೋದಕ್ಕಿಂತ ಮುಂಚೆ 1 ಅವರ್ ಅಥವಾ 2 ಅವರ್ಸ್ ಮುಂಚೆ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಂಡು ಆನಂತರ ನೀವು ಹೇರ್ ವಾಶ್ ಮಾಡಿ. ಆ ರೀತಿ ಮಾಡೋದ್ರಿಂದ ನಿಮ್ಮ ಹೇರಲ್ಲಿ ಒಂದು ಶೈನಿಂಗ್ ಸಹ ಬರುತ್ತೆ. ಆ್ಯಂಡ್ ಅದು ತುಂಬ ಡಸ್ಟ್ ಆಗಲಿ ಡರ್ಟ್ ಆಗಲಿ ಕೂರಿಸ್ಕೊಡೋದಿಲ್ಲ. ಈಗ ನಾವು ಹೇರ್ ಆಯಿಲ್ನ ಅಪ್ಲೈ ಮಾಡಿಕೊಂಡು ಒಂದಿನ 2 ಡೇಸ್ ಅಥವಾ ಹೊರ್ಗಡೆ ಓಡಾಡ್ಕೊಂಬಂದರೆ ಬಿಸಿಲಲ್ಲಿ ಅಥವಾ ಡಸ್ಟೆಲ್ಲ ಇರುತ್ತಲ್ವ, ಸೊ ಅದೆಲ್ಲ ನಮ್ಮ ಹೇರ್ ಆಯಿಲಲ್ಲಿ ಹೇರ್ ಸ್ಕಾಲ್ಪ್ ಕೂತ್ಕೊಂಡು ಅದು ಡ್ಯಾಂಡ್ರಫ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಆದಷ್ಟು ನೀವು ನೈಟ್ ಟೈಮ್ಗಳಲ್ಲಿ ಮಲ್ಗೋಕ್ಕಿಂತ ಮುಂಚೆ ನಿಮ್ಮ ಹೇರ್ ಆಯಿಲ್ನ ಅಪ್ಲೈ ಮಾಡಿಕೊಂಡು, ಲೈಕ್ ಯಾವುದೇ ಹೇರ್ ಆಯಿಲ್ನ ಅಪ್ಲೈ ಮಾಡಿ ನೀವು ಸ್ವಲ್ಪ ಉಗುರು ಬೆಚ್ಚಗೆ ನೀವು ಆಯಿಲ್ನ ಪ್ರಿಪೇರ್ ಮಾಡಿಕೊಂಡು ಆನಂತರ ನೀವು ಅಪ್ಲೈ ಮಾಡ್ಕೊಳ್ಳಿ. ತುಂಬ ಬಿಸಿಯಾಗಿ ಅಪ್ಲೈ ಮಾಡ್ಕೊಳ್ಬೇಡಿ ಬಿಸಿ ಎಣ್ಣೆನ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಇನ್ನೇನು ಅಂತಂದರೆ ಈಗ ಡ್ಯಾಂಡ್ರಫ್ ಎಲ್ಲ ಆಗಿರುತ್ತೆ ನಿಮಗೆ, ಆ ಟೈಮಲ್ಲಿ ನೀವು ಈ ಕಾಟನ್ ಪ್ಯಾಡ್ಸ್ಗಳನ್ನ ಯೂಸ್ ಮಾಡಿ ನೀವು ಹೇರ್ ಆಯಿಲ್ನ ನಾರ್ಮಲಾಗಿ ಹಚ್ಕೊಳ್ಳೋರಿಗೆ ಗೊತ್ತಿರುತ್ತೆ, ಇಲ್ಲ ಅಂದರೆ ಆ ರೀತಿ ಅಭ್ಯಾಸ ಮಾಡ್ಕೊಳ್ಳಿ. ಡ್ಯಾಂಡ್ರಫ್ ಇದ್ದಾಗ ನೀವು ಕಾಟನ್ ಬಾಲ್ಸಲ್ಲಿ ಯಾವತ್ತೂ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಬೇಡಿ. Because ನೀವು ಒಂದು ಹತ್ರ ಇವಾಗ ಇಲ್ಲಿ ತೆಗೆದುಬಿಟ್ಟು ಹೇರ್ ಆಯಿಲ್ನ ಅಪ್ಲೈ ಮಾಡಿರ್ತೀರ ಕಾಟನಲ್ಲಿ ಅಂದಮೇಲೆ ಅದು ಮತ್ತೆ ಪಕ್ಕದಲ್ಲಿ ನೀವು ಅಪ್ಲೈ ಮಾಡಿದಾಗ ಅದು ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಡ್ಯಾಂಡ್ರಫ್ ಇದ್ದಾಗ ಆ ರೀತಿ ಒಂದು ತಪ್ಪು ಮಾಡೋದನ್ನು ಅವಾಯ್ಡ್ ಮಾಡಿ. ಆ್ಯಂಡ್ ನೆಕ್ಸ್ಟು ಯಾಕೆ ಹೇರ್ ಫಾಲ್ ಆಗುತ್ತೆ ಮೇಯ್ನಾಗಿ ಲೈಕ್ ಹೇರ್ ಆಯಿಲ್ನ ಅಪ್ಲೈ ಮಾಡಿದ್ಮೇಲೆ ಅಂತಂದರೆ, ಇವಾಗ ತುಂಬ ಒಬ್ಬೊಬ್ಬರದ್ದು ಹೇರ್ ಫಾಲಿಕಲ್ಸ್ದೆಲ್ಲ ತುಂಬ ಸಾಫ್ಟ್ ಇರುತ್ತೆ. ಸೊ ಹಾಗಾಗಿ ನೀವು ಹೇರ್ ಆಯಿಲ್ನ ಏನು ಅಪ್ಲೈ ಮಾಡ್ತೀರಾ ಆವಾಗ ಈ ಹೇರ್ ಗ್ರೋತ್ ಆಗೋ ಹತ್ರ ಹೋಲ್ಸ್ ಇರುತ್ತಲ್ಲ ಅದೆಲ್ಲ ಸಹ ಬ್ಲಾಕ್ ಆದಾಗ ಹೇರ್ ಗ್ರೋತ್ ಆಗೋದು ಕಮ್ಮಿ ಆಗುತ್ತೆ. ಆ್ಯಂಡ್ ನೀವು ತುಂಬ ಜನ ಏನು ತಪ್ಪು ಮಾಡ್ತೀರಾ ಅಂದರೆ ಹೇರ್ ಆಯಿಲ್ ಅಪ್ಲೈ ಮಾಡಿದ ತಕ್ಷಣ ತುಂಬ ಲೈಕ್ ಮಾಡೋಕ್ಕಿಂತ ಮುಂಚೆನೇ ಮಸಾಜ್ ಎಲ್ಲ ಮಾಡಿಕೊಂಡು ಅಪ್ಲೈ ಮಾಡ್ಕೊಂಡು ಹೋಗ್ತಾರೆ. ಆ ರೀತಿ ಮಾಡಬಾರ್ದು. ಹೇರ್ ಆಯಿಲ್ನ ಅಪ್ಲೈ ಮಾಡಾದಮೇಲೆ ಒಂದು 5 ಮಿನಿಟ್ಸ್ ಬಿಟ್ಟು ಅಥವಾ ಒಂದು 2 ಮಿನಿಟ್ಸ್ ಬಿಟ್ಟು ನೀವು ಹೇರ್ನ ನಿಧಾನಕ್ಕೆ ನಿಮ್ಮ ಫಿಂಗರ್ಸ್ ಯೂಸ್ ಮಾಡಿ ಮಸಾಜ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಸಿಗುತ್ತೆ. ಆವಾಗ ಹೇರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ನಿಮಗೆ. ಆ್ಯಂಡ್ ನೆಕ್ಸ್ಟು ಇನ್ಯಾವ ಮಿಸ್ಟೇಕ್ಸ್ನ ನೀವು ಮಾಡ್ತೀರಾ ಅಂದರೆ, ಲೈಕ್ ಇವಾಗ ಹೇರ್ ಆಯಿಲೆಲ್ಲ ಅಪ್ಲೈ ಮಾಡಾದ ತಕ್ಷಣ ತುಂಬ ಟೈಟಾಗಿ ನೀವು ಹೇರ್ನ ಟೈ ಮಾಡ್ಕೊಳ್ಳೋ ಥರದ್ದೆಲ್ಲ ಮಾಡಬಾರ್ದು. ಆ್ಯಂಡ್ ತುಂಬ ಜನಕ್ಕೆ ಗೊತ್ತಿರುತ್ತೆ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ನೀವು ಸ್ವಲ್ಪ ಹೇರ್ ಆಯಿಲ್ನ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಿಮ್ಮ ಹೇರ್ನ ನೀಟಾಗಿ ಕೂಮ್ ಮಾಡಿಕೊಂಡು ಆನಂತರ ನೀವು ಹೇರ್ನ ಅಪ್ಲೈ ಮಾಡಿಕೊಂಡ್ರೆ ಅಲ್ಲೂ ಸಹ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಆವಾಗ ಹೇರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಆದಷ್ಟು ಎಷ್ಟು ಕ್ವಾಂಟಿಟಿನಿ ನಿಮ್ಮ ಹೇರ್ ಒಂದು ಹೇರ್ ಆಯಿಲ್ನ ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ಕೊಳ್ಳುತ್ತೆ ಅಷ್ಟನ್ನು ಮಾತ್ರನೇ ಯೂಸ್ ಮಾಡಿ. ಹೇರ್ ಗ್ರೋತ್ ಆಗಬೇಕು ಅಥವಾ ಶೈನಿಂಗ್ ಬರಬೇಕು ಅಥವಾ ಇನ್ನೊಂದು ಹೇರ್ ಫಾಲ್ ಕಂಟ್ರೋಲ್ ಆಗಬೇಕು ಅಂತ ತುಂಬ ಜಾಸ್ತಿ ಹೇರ್ ಆಯಿಲ್ನ ಸಹ ಅಪ್ಲೈ ಮಾಡ್ಕೊಂಡು ಹೋಗ್ಬೇಡಿ. ನೀವು ಎಷ್ಟು ಬೇಕು ಅಷ್ಟನ್ನೇ ನಾವು ಹೇರ್ಗೂ ಸಹ ಹೇರ್ ಆಯಿಲ್ ಕೊಟ್ಟರೆ ಅದು ಅಷ್ಟನ್ನೇ ಅಬ್ಸರ್ವ್ ಮಾಡ್ಕೊಳ್ಳೋಕ್ಕಾಗೋದು, ಅದಕ್ಕಿಂತ ಜಾಸ್ತಿ ಅದನ್ನು ಸಹ ತೊಗೊಳಕ್ಕೆ ಹೋಗಲ್ಲ. ಆ್ಯಂಡ್ ತುಂಬ ಹೇರ್ ಆಯಿಲ್ನ ಅಪ್ಲೈ ಮಾಡಿದಾಗ ತುಂಬ ನಮ್ಮ ಸ್ಕಾಲ್ಪಲ್ಲಿ ಹೇರ್ ಗ್ರೋತ್ ಆಗೋ ಹತ್ರ ಹೋಲ್ಸ್ ಇರುತ್ತಲ್ಲ, ಅದೆಲ್ಲನೂ ಸಹ ಸ್ವಲ್ಪ ಫ್ರೀಯಾಗಿರುತ್ತೆ. ಸೊ ಆವಾಗ ನೀವು ಜಾಸ್ತಿ ಟೈಟಾಗಿ ನಿಮ್ಮ ಹೇರ್ನ ಟೈ ಮಾಡಿದಾಗ ಅಥವಾ ಕೂಮ್ ಮಾಡಿದಾಗ ಅಥವಾ ತುಂಬ ಹಾರ್ಷಾಗಿ ನೀವು ಮಸಾಜ್ ಕೊಟ್ಟಾಗ ಅದು ಹೇರ್ಸ್ ಏನು ಇರುತ್ತೆ ಗ್ರೋತ್ ಆಗೋ ಹತ್ರ ಅಥವಾ ಹೇರ್ಸ್ ಏನಿರುತ್ತೆ ಅದು ಲೂಸ್ ಆಗಿಬಿಟ್ಟು ಕಿತ್ಕೊಂಡು ಬರುತ್ತೆ. ಲೈಕ್ ಅದರಿಂದನೇ ನಿಮಗೆ ಹೇರ್ ಫಾಲ್ ಆಗೋದು. ಸೊ ಹಾಗಾಗಿ ಯಾರನ್ನೂ ಡೈರೆಕ್ಟಾಗಿ ತುಂಬ ಬೇಗ ಹಾರ್ಷಾಗಿ ಮಸಾಜ್ ಮಾಡಬೇಡಿ. ಆ್ಯಂಡ್ ಅಗತ್ಯಕ್ಕಿಂತ ಹೆಚ್ಚಿಗೆ ಹೇರ್ ಆಯಿಲ್ನ ಯೂಸ್ ಮಾಡೋಕೆ ಹೋಗಬೇಡಿ. ಆ್ಯಂಡ್ ಫರ್ದರ್ ಮೇಯ್ನ್ ಥಿಂಗ್ ಬಂದುಬಿಟ್ಟು ಬೇಗ ಹೇರ್ನ ಟೈ ಮಾಡ್ಕೊಳ್ಬೇಡಿ. ಆಫ್ಟರ್ ಸ್ವಲ್ಪ ಫ್ರೀಯಾಗಿ ಇರಲಿ ಹೇರ್, ಹಂಗಂತ ತುಂಬ ಫ್ರೀಯಾಗೂ ಬಿಟ್ಕೊಂಡಿರೋಕ್ಕಾಗಲ್ಲ, because lengthy hair ಇರೋ, ಈಗ ನಂದೂ ಸಹ ಲೆಂತಿ ಎಲ್ಲ ಹೇರ್ ಇದೆ ಅಲ್ವಾ. ಸೊ ಹಾಗಾಗಿ ನಾನೂ ಅಷ್ಟು ಈಗ ಟೈ ಅಂದರೆ ಲೈಕ್ ನಮಗೆ ಎಷ್ಟು ತುಂಬ ಟೈಟಾಗೂ ಹೇರ್ ಟೈ ಮಾಡ್ಕೊಳ್ಬಾರ್ದು, ತುಂಬ ಲೂಸಾಗೂ ಮಾಡ್ಕೊಳ್ಬಾರ್ದು. ನೋಡಿಕೊಂಡು ನಿಧಾನಕ್ಕೆ ಆರಾಮಾಗಿ ಮಸಾಜ್ ಮಾಡಿಕೊಂಡು ನಿಮ್ಮ ಫಿಂಗರ್ಸ್ಗಳನ್ನ ಯೂಸ್ ಮಾಡಿ ಸ್ವಲ್ಪ ಫ್ರೀಯಾಗಿ ತೀರಾ ಅನ್ಕಂಫರ್ಟಬಲ್ ಫೀಲ್ ಆಗದೆ ಇರೋ ರೀತಿ ಹೇರ್ ಟೈ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ಮೋಸ್ಟ್ ಈ ಸ್ಟೆಪ್ಸ್ನೆಲ್ಲ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಆಲ್ಮೋಸ್ಟ್ ಹೇರ್ ಫಾಲ್ ಆಗೋದು ಕಂಟ್ರೋಲ್ ಆಗುತ್ತೆ. ಈ ವಿಡಿಯೋ ಮೇಯ್ನಾಗಿ ಬಂದುಬಿಟ್ಟು ನಂಗೆ ಕಮೆಂಟ್ಸ್ ಹಾಕಿದ್ರಿ, ನನಗೆ ಅವ್ರ ನೇಮ್ಸ್ ಗೊತ್ತಿಲ್ಲ, ಬಟ್ ನಾನು ವೀಡಿಯೋ ವ್ಲಾಗ್ ಮಾಡ್ತೀನಿ ಅಂದ್ಕೊಂಡು ರಿಪ್ಲೈ ಮಾಡಿದ್ದೀನಿ ಅನಿಸುತ್ತೆ, ಬಟ್ ನಂಗೆ ಟೈಮ್ ಸಿಕ್ಕಿಲ್ಲ. ಸೊ ಹಾಗಾಗಿ ಇವತ್ತು ಮೇಯ್ನಾಗಿ ಅವ್ರಿಗೋಸ್ಕರ ಆ್ಯಂಡ್ ಇನ್ನೂ ತುಂಬ ಜನಕ್ಕೆ ಯಾರಿಗೆಲ್ಲ ಇನ್ನೂ ಇದ್ರ ಬಗ್ಗೆ ಗೊತ್ತಿಲ್ಲ, ಸೊ ಅಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ ಇಷ್ಟನ್ನು ನೀವು ಹೇರ್ ಆಯಿಲ್ನ ಅಪ್ಲೈ ಮಾಡುವಾಗ ಫಾಲೋ ಮಾಡಿದ್ರೆ ಹೇರ್ ಫಾಲ್ ಖಂಡಿತವಾಗ್ಲೂ ಆಗಲ್ಲ. ಆ್ಯಂಡ್ ನೆಕ್ಸ್ಟು ಆಲ್ಮೋಸ್ಟ್ ತುಂಬ ಜನ ಏನು ಕಾಟನ್ ಪ್ಯಾಡ್ಸ್ಗಳನ್ನೇ ಅಥವಾ ಕಾಟನ್ ಬಾಲ್ಸ್ಗಳನ್ನ ಯೂಸ್ ಮಾಡಲ್ಲ ಹೇರ್ ಆಯಿಲ್ನ ಅಪ್ಲೈ ಮಾಡೋದಕ್ಕೆ. ಆ ರೀತಿ ಮಾಡಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ಸಿಗುತ್ತೆ. ಆ್ಯಂಡ್ ಡ್ಯಾಂಡ್ರಫ್ ಇದ್ದಾಗ ಆದಷ್ಟು ಆ ರೀತಿ ಅವಾಯ್ಡ್ ಮಾಡಿ ನಿಮ್ಮ ಫಿಂಗರ್ಸ್ಗಳನ್ನ ಯೂಸ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ ಅಂತ ಒಂದು ಎಕ್ಸ್ಟ್ರಾ ಟಿಪ್ ಹೇಳ್ಕೊಡ್ತೀನಿ.
ಆಲ್ಮೋಸ್ಟ್ ಇಷ್ಟನ್ನು ಫಾಲೋ ಮಾಡಿದ್ರೆ ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಆಫ್ಟರ್ ಅಪ್ಲೈಯಿಂಗ್ ಹೇರ್ ಆಯಿಲ್ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ವೀಡಿಯೋಸ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆಗದಿರೋರು ಆ್ಯಂಡ್ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಒಂದು ಹೊಸ ಕಂಟೆಂಟ್ ಜೊತೆ ಒಂದು ಹೊಸ ವ್ಲಾಗಲ್ಲಿ ಸಿಗೋಣ. ಇನ್ ಕೇಸ್ ಯಾರಿಗಾದ್ರೂ ಹೇರ್ ರೂಟೀನ್ ಬಗ್ಗೆ ಅಥವಾ ಹೇರ್ ಕೇರ್ ಬಗ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ನಿಮಗೆ ಯಾವ ರೀತಿ ಹೇರ್ ಕೇರ್ದು ವ್ಲಾಗ್ಸ್ಗಳು ಬೇಕು, ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ಆ್ಯಂಡ್ ತುಂಬ ಜನ ನನಗೆ ಕಾಮೆಂಟ್ಸ್ ಹಾಕಿದ್ರಿ, ಆದಷ್ಟು ನಾನು ಯಾವಾಗ ನನಗೆ ಟೈಮ್ ಸಿಗುತ್ತೆ ಆವಾಗ ನಾನು ಅದ್ರ ಬಗ್ಗೆ ವ್ಲಾಗ್ಸ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ lots of love, thank you so much once again. Video ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.